ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ ಎನ್ಎಸ್ಎಸ್ ಕೋಶ ಮತ್ತು honnavara ಪಟ್ಟಣ ಎಸ್ಡಿಎಂ ಪದವಿ ಮಹಾವಿದ್ಯಾಲಯದ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು.
ಈ ಶಿಬಿರದಲ್ಲಿ ಉಪನ್ಯಾಸ ನೀಡಿದ ವಿಜ್ಞಾನಿ ಮತ್ತು ಚಿಂತಕ ಡಾಕ್ಟರ್ ಚೈತ್ರ ಹೆಗಡೆ ಕಣ್ಣಿ, ಕಾಲ ಕಳೆದಂತೆ ನಮ್ಮ ದೇಹದಲ್ಲಿ ಅವ್ಯವಸ್ಥೆ ಜಾಸ್ತಿಯಾಗುತ್ತಾ ಹೋಗುತ್ತದೆ. ಅಸಂಖ್ಯಾತ ಜೀವಕೋಶಗಳು ವ್ಯವಸ್ಥಿತವಾಗಿ ಕಾರ್ಯನಿರ್ವಹಿಸಲು ಜೀವಿಗಳಿಗೆ ಉತ್ತಮ ಆಹಾರ ಅತ್ಯಂತ ಅವಶ್ಯಕ. ತನ್ನನ್ನು ತಾನೇ ಸರಿಪಡಿಸಿಕೊಳ್ಳುವ ಜೀವಕೋಶಗಳಿಗೆ ಸೂಕ್ತ ಪೋಷಕಾಂಶಗಳನ್ನು ನಿರಂತರವಾಗಿ ಪೂರೈಸಬೇಕು. ಯುವ ಜನತೆ ಜಂಕ್ ಫುಡ್ ಗಳಿಂದ ದೂರವಿದ್ದು ಉತ್ತಮ ಗುಣಮಟ್ಟದ ಆಹಾರ ಸೇವಿಸಿ ಶರೀರವನ್ನು ಸದೃಢಗೊಳಿಸಬೇಕು ಎಂದು ಹೇಳಿದರು.
ಅಥವಾ ಜೀವಿ ಅಂದ್ರೆ ಏನು ಅನ್ನೋ ಪ್ರಶ್ನೆಗಳು ಇರ್ತದೆ. ಆ ಜೀವ ಅದೇ ಅಂದ್ರೆ ಅದೇ, ಮತ್ತೆ ಅದ್ರಲ್ಲಿ ಕೇಳೋದೆಂತದ ಅಂದ್ರೆ ಏನೂ ಇಲ್ಲ. ಆದ್ರೆ ಕಲ್ಲು, ಮಣ್ಣು, ನೀರು, ಗಾಳಿ, ಬೆಳಕು ಇರುವಂತಹ ಈ ಭೂಮಿಯಲ್ಲಿ ಜೀವ ಅನ್ನೋದೊಂದು ಬಂತಲ್ಲ, ಹಂಗಂದ್ರೆ ಜೀವ ಅಂದ್ರೆ ಏನು? ಇದರಲ್ಲಿ ಆಧ್ಯಾತ್ಮ, ಸಾಹಿತ್ಯ, ತತ್ವಶಾಸ್ತ್ರ ಹಿಂಗೆ ಅಂತ ಜನ ಬೇರೆ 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 ರೀತಿಯಲ್ಲಿ ಇದಕ್ಕೆ ತಮ್ಮದೇ ಆದ ವಿಚಾರಗಳನ್ನು ಮಾಡಿದ್ದಾರೆ, ಅದಕ್ಕೆ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ಆ ದಾರಿಯನ್ನು ಸದ್ಯದ ಮಟ್ಟಿಗೆ ಸ್ವಲ್ಪ ಬದಿಗಿಡಲಾಗಿದೆ. ಅದನ್ನು ಬಿಟ್ಟು ವಿಜ್ಞಾನದ ದಾರಿಯಲ್ಲಿ ಚಿಂತನೆಗಳು ನಡೀತಾ ಇವೆ. ಜೀವಿಗಳು ಅಂದ್ರೆ ಏನು ಅನ್ನೋದು. ಆದ್ರೆ ಜೀವಿ ಅಂದ್ರೆ ಏನು? ಜೀವ ಅದೆಲ್ಲ ಅದೇ, ನಾವು ಜೀವಿ ಮತ್ತೆಂತದು. ಆದ್ರೆ ಇದೇ ನೆಲದಲ್ಲಿ, ಮಣ್ಣಿನಲ್ಲಿ, ಗಾಳಿಯಲ್ಲಿ, ನೀರಲ್ಲಿ ಇದ್ದಂತ ಇವೇ ಅಣುಗಳು, ಅದೇ ಸಾಮಾನ್ಯ ಇರುವುದೆಲ್ಲ ಒಳಗದೇ ಅಲ್ಲ ಅಂತ ಇವತ್ತು ನಮ್ಗೆ ಗೊತ್ತದೆ. ಯಾವುದೋ ಒಂದು ಬಾಡಿದು, ಇದ್ರದ್ದು ಒಂದು ಪ್ಲಾಂಟಿಂದು ಒಂದು ಸಣ್ಣ ಪೀಸ್ ತಗೊಂಡು ಅದರ ಪ್ರಯೋಗಾಲಯದಲ್ಲಿ ನೀವು ಅದಕ್ಕೆ ಬೇಕಾದಂತ ಪೋಷಕಾಂಶಗಳನ್ನೆಲ್ಲ ಹಾಕಿದ ಮೀಡಿಯಂ ಅಲ್ಲಿ ಇಟ್ರೆ ಅದು ಬೆಳೀತದೆ ಅಥವಾ ಹಂಗೆ ಇರ್ತದೆ. ಹಾರ್ಟಿನ ಈ ಹೃದಯದ ಒಂದು ಸಣ್ಣ ಸ್ನಾಯುವಿನ ಪೀಸ್ ತಗೊಂಡು ಅದನ್ನ ಒಂದು ಸಣ್ಣ ಪೆಟ್ರಿ ಡಿಶ್ ಅಂತ ಹೇಳ್ತಾರೆ, ಒಂದು ನಿಮ್ಮ ಗ್ಲಾಸಿನ ಇದ್ರಲ್ಲಿ ಹಾಕಿಟ್ಟು ಅದಕ್ಕೆ ಬೇಕಾದ ಪೋಷಕಾಂಶಗಳ ಇದನ್ನ ಕೊಡ್ತಾ ಇದ್ರೆ ಅದು ದೊಡ್ಡಾಗ್ತದೆ, ಬೆಳೀತದೆ. ಅಲ್ಲೇ ಅದು ಕಾಂಟ್ರಾಕ್ಟ್ ಆಗಿ ಇದು ನಿಮಗೆ ಸಂಕುಚಿತ ಆಗುದು, ಇದು ಹಾರ್ಟ್ ಹೆಂಗ್ ಬಡ್ಕೊಳ್ತದೆ ಅದು ಹಂಗೆ ಅಲ್ಲಿ ಸೌಕ.
ಮತ್ತೋರ್ವ ಉಪನ್ಯಾಸಕರಾದ ಡಾಕ್ಟರ್ ಜಿಎನ್ ಭಟ್ ಮಾತನಾಡಿ, ಪ್ರತಿಯೊಬ್ಬರಲ್ಲೂ ಒಂದು ಶಕ್ತಿ ಇದೆ, ಸೃಜನಶೀಲತೆ ಇದೆ. ಅದನ್ನು ಗರಿಷ್ಠ ಪ್ರಮಾಣದಲ್ಲಿ ಉಪಯೋಗಿಸಿದರೆ ನಾವು ಜೀವನದಲ್ಲಿ ಯಶಸ್ವಿಯಾಗಬಹುದು. ಅಂಧಾನುಕರಣೆಯಿಂದ ಯಾವುದೇ ಪ್ರಯೋಜನವಿಲ್ಲ. ನಮ್ಮೊಳಗಿನ ನಂಬಿಕೆ, ವಿಶ್ವಾಸಗಳೇ ಬದುಕಿನಲ್ಲಿ ನಮ್ಮನ್ನು ಮುನ್ನಡೆಸುತ್ತವೆ ಎಂದು ಹೇಳಿದರು.
ಯುವಜನತೆಯ ಪ್ರಮಾಣ ಭಾರತದಲ್ಲಿರುವಷ್ಟು ಜಗತ್ತಿನ ಯಾವ ದೇಶದಲ್ಲಿಯೂ ಇಲ್ಲ ಅಲ್ವಾ? ಇದು ಜನಸಂಖ್ಯೆಯಲ್ಲಿ ಪ್ರಥಮ ಸ್ಥಾನದಲ್ಲಿರುವುದು ಒಂದು ಹೆಗ್ಗಳಿಕೆ ಆದರೆ ಯುವಕರ ಸಂಖ್ಯೆ ಹೆಚ್ಚಿಗೆ ಇರುವುದು ಎರಡನೇ ಹೆಗ್ಗಳಿಕೆ ನಮ್ಮಲ್ಲಿ ಅಲ್ವಾ? ಇದು ಬಹಳ ಮಹತ್ವದ್ದು. ಯಾಕೆಂದರೆ ಮುಂದುವರಿದ ಎಲ್ಲ ದೇಶಗಳಿಗೆ ಕಾಡ್ತಾ ಇರುವ ಸಮಸ್ಯೆ ಅಂತಂದರೆ dependency rate dependency rate ಸ್ವ ಅಂದರೆ ಅವಲಂಬನೆಯ ಪ್ರಮಾಣ ಜಾಸ್ತಿ ಆಗ್ತಾ ಇದೆ ದೇಶ. ಮತ್ತು ನಾವು ನಾವು ಅಂದರೆ ನೀವು, ನಾವೆಲ್ಲ ಗಡಿ ದಾಟ್ಬಿಟ್ಟಿದ್ದೇವೆ ಬಿಡಿ. ಈಗ ನೀವು ಅದರ ಬಗ್ಗೆ ನಾವೊಂದು ಚೂರು ಯೋಚನೆಯನ್ನು ಮಾಡೋಣ. ಭಾರತ ಪ್ರಪಂಚದಲ್ಲಿ ಯಾವುದ್ರೊಳಗೂ ಮೊದಲನೇ ಸ್ಥಾನದಲ್ಲಿ ಇಲ್ಲದೆ ಹೋದರೂ ಕೂಡ ಜನಸಂಖ್ಯೆಯಲ್ಲಿ ಮೊದಲನೇ ಸ್ಥಾನದಲ್ಲಿ ಇದೆ. ಇದು ಎಲ್ರಿಗೂ ತಿಳಿದ ವಿಷಯವೇ ಅಲ್ವಾ? ನಾವೀಗ ಚೀನಾದಕ್ಕಿಂತ ಮುಂದೆ ಹೋಗಿದ್ದೇವೆ.
ಎನ್ಎಸ್ಎಸ್ ಯೋಜನಾಧಿಕಾರಿಗಳಾದ ನಾಗರಾಜ್ ಹೆಗಡೆ, ಸಹ ಶಿಬಿರಾಧಿಕಾರಿ ಪ್ರಶಾಂತ್ ಮೂಡಲ್ಮನೆ ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.